ಓಂಕಾರ ಮಣ್ಣಾಕಿ ನೀರ್ ನಿರಂಕಾರ ನೀರಡದು ಹದ ಹದ ಮಾಡಿ ತುಳದಾನ ಕೆಸರ, ಹದ ಮಾಡಿ ತುಳದಾನ ಕೆಸರ, ಕುಂಬಾರಂದುಳದಿಲ್ಲ ಕಸರ.
ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಭಾರತೀಯ ಸಂಸ್ಕೃತಿಯಲ್ಲಿ ಇವತ್ತು ಕ ಅದು ಕರ್ನಾಟಕದಲ್ಲಿ, ಕರ್ನಾಟಕದ ಬಿಜಾಪುರ ಜಿಲ್ಲೆ ನಿಡೋಣಿ ಗ್ರಾಮದಲ್ಲಿ ಏನು ವಿಶೇಷ ಅಂದರೆ, ಈ ನಮ್ಮ ಪರಂಪರೆಯಲ್ಲಿ ಕಸುಬು ಅಂದರೆ ಕರಕುಶಲ ವಸ್ತುಗಳನ್ನು ನಿರ್ಮಾಣ ಮಾಡಲ್ಲಿ ಎತ್ತಿದ ಕೈ ನಿಡೋಣಿ ಗ್ರಾಮ. ಇಲ್ಲಿ ಪ್ರತಿ ವರ್ಷ ಕಾರ ಹುಣ್ಣಿಮೆಗೆ ಮುಂಚಿತವಾಗಿ ಒಂದು ತಿಂಗಳ ಪರ್ಯಂತ ಮಣ್ಣೆತ್ತುಗಳನ್ನು ತಯಾರು ಮಾಡ್ತಾರೆ. ಅಲ್ಲಿಂದ ಆರಂಭ ಆಗುವಂಥ ಈ ಈ ಕುಂಬಾರಿಕೆ ಕಲೆಯಲ್ಲಿ ಅರಳುತ್ತಿರುವಂಥ ಮಣ್ಣೆತ್ತುಗಳು ಇಡೀ ಕರ್ನಾಟಕಕ್ಕೆ ಹೆಸರುವಾಸಿಯಾಗುತ್ತೆ. ಆ ಆಯಾ ಗಾತ್ರ ತಕ್ಕಂಗೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಮತ್ತು ಏನೇನು ಮಾಡ್ತಾರೆ ಅನ್ನೋದು ನಿಮ್ಗೆ ತೋರಿಸ್ತೀವಿ. ಮಣ್ಣೆತ್ತಿನ ಅಮಾಸಿಗೆ ಪೂಜೆ ಒಂದು ಕಡೆ ಮಾಡಿದರೆ, ನಮ್ಮಲ್ಲಿ ಕಾರ ಹುಣ್ಣಿಮೆಗೆ ಮಣ್ಣೆತ್ತುಗಳನ್ನು ಪೂಜೆ ಮಾಡೋದು ವಾಡಿಕೆ. ಯಾಕಂದರೆ ರೈತರು ಬಿತ್ತನೆ ಸಮಯ ಇರುತ್ತೆ, ಆ ಮುಂಚಿತವಾಗಿ ಬಿತ್ತನೆಯೂ ಆಗಿರುತ್ತೆ ಅರ್ಧ. ಹೀಗಾಗಿ ಅದರ ಖುಷಿಗಾಗಿ ಮಣ್ಣೆತ್ತುಗಳ ಪೂಜೆ, ಕಾರು ಹುಣ್ಣಿಗೆ ಎತ್ತುಗಳನ್ನು ಓಡಿಸುವಂತ ಸಂದರ್ಭದಲ್ಲಿ ಎಲ್ಲರೂ ಎತ್ತು ಇಲ್ಲದವರು ಎತ್ತುಗಳನ್ನ ಪೂಜೆ ಮಾಡಿ ಎತ್ತುಗಳು ಮಕ್ಕಳು ಓಡಿಸ್ಲಿ, ಅದರಿಂದ ಮತ್ತೆ ಕೃಷಿಗೆ ಬರಲಿ ಅನ್ನುವಂಥ ಒಂದು ಆ ಪರಂಪರೆ ಆಚರಣೆಯ ಮೂಲಕ ಮಣ್ಣೆತ್ತುಗಳನ್ನ ಮಾಡ್ತಾ ಇದ್ದಾರೆ. ಈ ನಿಡೋಣಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತರಿಂದ ಮೂವತ್ತು ಕುಟುಂಬಗಳು ಈ ಕುಂಬಾರಿಕೆ ಕಲೆ, ಆ ಗಡಿಗೆ ಪಾತ್ರೆಗಳನ್ನ ಮಾಡೋದು, ಮಣ್ಣೆತ್ತುಗಳನ್ನ ಮಾಡೋದು, ಮತ್ತೆ ಪಂಚಮಿ ಬಂದಾಗ ಗುಳ್ಳವನ್ನು ಮಾಡೋದು, ಗೌರಿಯನ್ನ ಮಾಡೋದು, ಹಾಗೆ ಗಣಪತಿಗಳನ್ನ ಮಾಡ್ತಾರೆ. ಹಾಗೆ ಜೋಕುಮಾರ್ ಸ್ವಾಮಿಯನ್ನ ಮಾಡುವಂಥದ್ದು ಈ ಕರ ಕುಶಲ ಕಸುಬಿನಲ್ಲಿ ಇದು ಒಂದಾಗಿದೆ. ಬನ್ನಿ ಯಾವ ಥರ ಮಾಡ್ತಾರೆ ಅನ್ನೋದು ನಿಮಗೆ ತೋರಿಸ್ತೀನಿ. ಅವರ ನಮಸ್ಕಾರ ನಿಮಗ್ರಿ. ಅವರ ಹೇಳ್ರಿ, ನಿಮ್ಮ ಹೆಸರು ಏನ್ರಿ?
ನನ್ನ ಹೆಸರು ಶಾಂತಾರ.
ಆ ಶಾಂತಾ ಕುಂಬಾರ್ ಅಂತೇಳಿ.
ಹ್ಮ್
ಅವರ ನೀವು ಎಷ್ಟು ವರ್ಷದಿಂದ ಇದನ್ನ ಮಣ್ಣೆತ್ ಮಾಡ್ಲಾತ್ತೀರಿ?
ನಾವು ಈಗ ಮೂವತ್ತು ವರ್ಷ ಹಿಡ್ಕೊಂಡ ಮಾಡ್ಲಾತ್ಯಾರ.
ಹಾ ಹಾ ಅಂದ್ರ ಇದು ನಿಮ್ ಮೊದ್ಲೇ ಹಿಡ್ದು ಮಾಡ್ಕೋತ ಬಂದಾರ್ರಿ ಎಲ್ಲ?
ಮೊದ್ಲೇ ಹಿಡ್ದು ನಮ್ಮ ಮನೆ ಸಂಪ್ರದಾಯನ ಐತ್ರಿ.
ಹಾ ಹಾ ಅಂದ್ರೆ ಎಷ್ಟ್ ಮಾಡ್ತೀರಿ ನೀವು ವರ್ಷ ಇವನ್ನ?
ಇವು ವರ್ಷಕ್ಕೆ ನಾವು ಐದ್ನೂರು ಮಾಡ್ತೇವ್ರಿ.
ಐದ್ನೂರು.
ಹ್ಞೂ
ಅಂದ್ರೆ ಎಷ್ಟ್ ಮಣ್ತನ ಅದಾವ್ರಿ ಈಗ ನೀವು ಇದು?
ನಮ್ಗೆ ಮನ್ತನ ನೂರ ಹತ್ತು ಅದಾವ್ರಿ.
ನೂರ ಹತ್ತು ಮಣ್ತನ ರೀ.
ಹ್ಞೂ
ಹಾ, ಅಂದ್ರ ಇಪ್ಪತ್ತು ಮಣ್ತನ ಮನಿ ಅದ ಇದ್ದಂಗ.
ಹ್ಞೂ ಅದಕ್ಕೆ ಐದ್ನೂರು ಎತ್ತು ಬೇಕ್ರಿ ನಮ್ಗೆ.
ಹಾ, ನೀವ್ ಯಾಕೆ ಹೆಚ್ಚು ಮಾಡ್ತೀರಿ ಎತ್ತುಗಳ್ರಿ ಇವು?
ಅಷ್ಟೇ ನಮ್ದು ಎಲ್ಲಾರ್ದು ಅಷ್ಟು ಐತೆ ರೀ, ಮಾಪನ ಐತ್ರಿ.
ಹಾ ಹಾ ಅಂದ್ರೆ ಯಾರ್ಯಾರ ಮನಿಗೆ ಅಂತ ಎತ್ತುಗಳು ಕೊಡ್ತೀರಿ ಅವನ್ನ?
ಏ ಅವು ಮನೆ ನೋಡಿ ನೋಡಿ ಕೊಡ್ತೇವ್ರಿ, ಕಾಯಂ ಏನು ಕೊಡುವಂಗಿಲ್ರಿ, ಪುರೋಟ ಆಗುದಿಲ್ಲ ನಮಗೆ.
ಹಾ ಹಾ ಹಾ
ತೋಟಗಳಿಗೆ ತಿರ್ಗ್ಯಾಡ್ದು ಆಗಂಗಿಲ್ಲ, ವಜ್ಜ ಇರ್ತಾವ, ಏನ್ರ ಭಿನ್ನ ಅದು ಅಂದ್ರೆ ನಡೆಯಂಗಿಲ್ಲ.
ಹಾ ಹಾ ವಜ್ಜ ಇರ್ತಾವು. ಹಾ ಹಾ
ಊರಾಗ ಅಟ್ ಕುಡುದ್ರೆ ಇವು ಇವು ಹೆಂಗದಾವ ಇವ್ ಸಾದಾ ಮಾಡ್ಕೇಸಿ ತೋಟಗಳು ಕೊಟ್ಟು ಬರ್ತ್ರಿ.
ಹಾ ಹಾ, ಅಂದ್ರ ಯಾವ ಮನಿಗೆ ಎಷ್ಟು ಕೊಡ್ಬೇಕಂತೇಳಿ ಏನ್ ನಿಯಮ ಅದಾವನ್ರಿ?
ಹೌದ್ರಿ, ಬರ್ದಿಟ್ಟಾರ್ರಿ ಅವ್ನು, ಬರ್ದಿಟ್ಟಾರ.
ಹಾ, ಹಿರಿಯರೆಲ್ಲ ಬರ್ದಿಟ್ಟಾರ. ಹಾ, ಅಂದ್ರೆ ಯಾವ ಮನಿಗೆ ಎಷ್ಟು ಕೊಡ್ತೀರಿ ಹೇಳ್ರಿ ಜರ ನೋಡಿ. ಗೌಡ್ರ ಮನಿಗೆ ಯಾವ ತರ ಕೊಡ್ಬೇಕು?
ಗೌಡ್ರ ಮನಿಗೆ ಒಂಬತ್ತು ಕೊಡ್ತೇವ್ರಿ.
ಹಾ, ಅಂದ್ರ ಅವು ಸಣ್ಣ ಇರ್ತಾವ್ರಿ, ದೊಡ್ಡವ್ರಿ?
ಎರಡು ದೊಡ್ಡವ್ರಿ, ಉಳ್ಕಿದ್ದು ಸಣ್ಣ ಇರ್ತಾವ್ರಿ.
ಹಾ ಹಾ ಅಂದ್ರ ಅವು ಮೊದ್ಲೇಡು ಚಾರ್ಜ್ ಐತಿ ಅಂತ.
ಮೊದ್ಲೇದ್ ಹಿಡ್ದು ಚಾರ್ಜ್ ಅದಾರ.
ಹಾ, ಅವ್ರ ಏನ್ ಕೊಡ್ತಾರ ನಿಮಗ್ರಿ?
ಏನ್ ಒಂದ್ ಎಡಿ ಜೋಳ ಕೊಡ್ತಾರ್ರಿ, ಇಲ್ಲ ಒಂದ್ ಬುಟ್ಟಿ ಗೋಧಿ ಕೊಡ್ತಾರು.
ಹಾ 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 ಅದರಿಂದ ನಡವೈತಿ ಇದು.
ಅದರಿಂದ ನಮ್ ಜೀವನ ಸಾಗೋದು.
ಹಾ ಹಾ ಮತ್ತೇನು ಸರ್ಕಾರದಿಂದ ಏನು ಇದು ಮಾಡಿಲ್ಲ ಏನಿಲ್ಲ.
ಏನೂ ಮಾಡಿಲ್ರಿ ನಮ್ಗೆ.
ಹಾ ಹಾ ಅದ್ರ ಮತ್ತೇನೇನ್ ಮಾಡ್ತೀರಿ ಇದ್ರಾಗ?
ಇದ್ರಾಗ ಗಡಿಗೆ, ಪರ್ಯಾಣ, ಒಲಿಯ ಇವೆಲ್ಲ ಬರ್ತಾವ್ರಿ.
ಹಾ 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 ಅಂದ್ರ ಕ- ನೀವು ಒಕ್ಕಲ್ತನ ಬಿಟ್ಟು ಅದನ್ನ ಮಾಡ್ತೀವಿ.
ಇದನ್ನು ಮಾಡೋದಾರ್ರಿ, ಅದನ್ನು ಮಾಡೋದಾರ್ರಿ.
ಹಾ, ಎರಡೂ ನಿಭಾಯಿಸ್ಕೊಂಡು ಹೊಂಟಾರ.
ಹಾ
ಆ ಇದು ಕಾರುಣಿಗೆ ನೀವು ಎತ್ತ ಕೊಡ್ತೀರಿ ಈಗ.
ಹ್ಮ್
ಅಮ್, ಆ ಕಡೆ ಎಲ್ಲ ಮಣ್ಣೆತ್ತ ಅಮಾಸಿಗೆ ಪೂಜೆ ಮಾಡ್ತಾರು.
ಹಾ
ನಮ್ಮಲ್ಲಿ ಇದು ವಿಶೇಷ ಐತಿ ಅಂದಂಗ ಆತ್ರಿ ಇದು ಬ್ಯಾರೆನ, ಹೌದಿಲ್ರಿ?
ಹಾನ್ರಿ ಹಾನ್ರಿ.
ಹಾ
ವಿಶೇಷ ಯಾಕ್ರಿ ಇಲ್ಲಿ ಬಿಜಾಪುರ ಹಿಡ್ಕೊಂಡು ಈ ಕಡೆ ಎಲ್ಲಾ ನಮ್ಮ ಈಗ ಒಂದ್ ಹತ್ತ ಹದಿನೈದು ಹಳ್ಳಿಗೆಲ್ಲ ಈ ಕಾರಣಿಗೆ ಎತ್ತ ಕುಡ್ದೈತ್ರಿ ನಾವು.
ಹಾ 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 ಎಲ್ಲಾ ಕಡೆ ಬಂದ್ ಮಂದಿ ಹೋಯ್ತಾರ್ರಿ.
ಒಯ್ತಾರ್ರಿ ಕುಂಬಾರ ಇಲ್ಲವ್ರು ಇದ್ದ.
ಹಾ ಹಾ ಅವ್ರಿಗೆಲ್ಲ ಕೊಡ್ತೀರಿ?
ಹ್ಮ್ ಕೊಡ್ತೇವ್ರಿ.
ಹಾ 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 ಇದು ಮೊನ್ನೆ ಮತ್ತೇನ ಜೋಕುಮಾರ್ ಸ್ವಾಮಿದು ಏನ್ ಮಾಡ್ತೀರೇನ್ರಿ?
ಬ್ಯಾಸ್
ಇಲ್ಲ.
ಅವು ಅದು ಒಟ್ಟ ಒಂದ ಮಾಡೋದಿರ್ತೈತ್ರಿ.
ಹಾ ಹಾ
ಅದು ಒಬ್ರು ಮಾಡಿಬಿಡ್ತಾರ, ಒಂದರ ಜೋಕುಮಾರ್ ಅಂತ.
ಹಾ ಒಬ್ರು ಮನೆ ತಂದವ್ರು ಮಾಡಿ ಕೊಡ್ತಾರೆ. ಹಾ ಹಾ
ಇದು ಕಾರಣಿದು ಊರೆಲ್ಲ ಕುಂಬಾರದೇವ್ ಊರೆಲ್ಲ ಅವ್ರಿಗೆ ಮನಿ ಹಂಚಿ ಕೊಟ್ಟಾರ.
ಹಾ ಹಾ ಅಂದ್ರೆ ಹಿಂದಿನ ಹಿರಿಯರೆಲ್ಲ ಇಂತಿಟ್ಟು ಮನಿ ನೀವು ಪ- ಮಣ್ಣೆತ್ ಕೊಡ್ಬೇಕು.
ಆ ಮನಿ ಪರ್ ಕೊಡ್ಬೇಕ. ಹಾ
ಅವ್ರ ಏನ್ ಕೊಟ್ಟಿರ್ತಾರ ಕ- ಕಾಳ ಕಡಿ ತಗೊಂಡ್ ಬರ್ಬೇಕು ಅದ್ರದಿಂದ ಜೋ
ಆ ಹಾ ಅದ ನಮ್ಮ ಹಾ ಅದು ನಮ್ಮ ಹೊಟ್ಟಿಗೆ ಸಹಾಯ ಆಕತಿ.
ಹಾ ಹಾ
ನಾವ್ ಇದಟ್ಟಿಗೆ ಮಾಡ್ದೀವಂದ್ರ ಅದು ಅಲ್ಪ ಅಂದ್ರ ಕೂಲಿ ಮಾಡೋದು, ಒಕ್ಕಲ್ತನ ದಗದ್ದು ಅದು ರೊಕ್ಕ ರೂಪಾಯಿ ಬರ್ತೈತಿ.
ಹಾ ಹಾ ಬರ್ತೈತಿ. ಇದು ಹಂಗ ಉಳಿಬೇಕಂತೇಳಿ ನೀವು ಮಾಡ್ಲಾತ್ತೀರಿ.
ಹಾ ಇದು ಉಳಿಬೇಕು, ನಮ್ ಹೊಟ್ಟಿಗೆ ಕಾಳಾಕ ಅವ್ರದ್ದು ಚಾರ್ಜ್ ಆಕತಿ,
ಹಾ ಹಾ ಅಂದ್ರೆ ಮೊದ್ಲೇಡು ಬಂದೈತಿ ಬಿಡಬಾರ್ದು ಅಂತೇಳಿ ನೀವು ಮಾಡ್ಕೊ.
ಬಿಡ್ಬಾರ್ದು ಅಂತ ಹೇಳಿ ಮಾಡಿದ್ರು.
ಹಾ ಹಾ ಮತ್ತೆ ಯಾವ ಮನಿಗೆ ಎಟ್ಟೆಟ್ಟು ಕೊಡುದು ಹಿಂಗೇನ ಹಿರಿಯರು ಬರ್ದಿಟ್ರಿ?
ಏನ್ ಅವ್ರ ಐದ್ ಅದಾವ್ರಿ, ಐದು ಏಳು ಒಂಬತ್ತು ಹಿಂಗದಾವ್ರಿ.
ಹಾ, ಒಬ್ಬರ ಮನಿಗೆ ಐದು ಕೊಡ್ಬೇಕು. ಹಾ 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 ಅಟ್ ಮಾಡಿ ಕೊಟ್ಟಾಗ ಅದು ಇದು ಆಗತ್ತೆ.
ಅವ್ರ ಚಾರ್ಜ್ ಅವ್ರಿಗೆ ಸಮಾಧಾನ.
ಹಾ ಹಾ
ಈ ಗೌಡ್ರ ಮನ್ಗಳಿಗೆಲ್ಲ ಹನ್ನೊಂದು ಕೊಡ್ತೀವ್ರಿ. ಅಂತಾವ್ ಹಣ್ಣು ನಾಲ್ಕು ಮನಿ ಅದಾವ್ರಿ ನಮಗ್.
ಹಾ ನಾಲ್ಕು ಮನಿ ಗೌಡ್ರ ಮನೆ ತನಕ ನೀವು ಕೊಡ್ಬೇಕು.
ಹಾ ಹನ್ನೊಂದು ಎತ್ತ ಕೊಡ್ಬೇಕ್ರಿ ಅವ್ರು.
ಹಾ ಹಾ ಒಂದೊಂದ್ ಮನಿಗೆ ಹನ್ನೊಂದು ಎತ್ತ.
ಒಂದೊಂದ್ ಮನಿಗೆ ಹನ್ನೊಂದು ಎತ್ತ.
ಹಾ ಹಾ
ಉಳ್ಕಿದವ್ರು ಈ ರಾಗಾಪೋಳ ಅಂತವ್ರಿಗೆ ಸಾವ್ಕಾರ ಮನಿಗಳಿಗೆ ಐದು ಕೊಡ್ಬೇಕು.
ಐದು ಕೊಡ್ಬೇಕು.
ಹ್ಮ್
ಹಾ ಹಾ ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅವ್ರು ಓದನ್ನ?
ಅವರು ಮಣ್ಣೆತ್ ನಮಾಸಿ ತನ ಇಟ್ಟ ಪೂಜೆ ಮಾಡ್ತಾರ್ರಿ.
ಹಾ ಹಾ
ಮಣ್ಣೆತ್ ನಮಾಸಿ ಮುಗ್ಯಾನ ತೆಗದ ವರ್ಷತನ ಅವ್ ಪೈಲದ್ದು ತೆಗಿತಾರು, ಇವ್ತ್ರನ್ ಮಾತ್ ವರ್ಷತನ ಇಡ್ತಾರ ಮ್ಯಾಗ.
ಮಾಡ್ತಾರೆ. ಅಂದ್ರೆ ಹಳಿವು ಏನ್ ಮಾಡ್ತಾರೆ ಅವ್ನು?
ಹಳೆ ಆಡ್ಲಕ್ ಹುಡುಗರು ಕೊಡ್ತಾರ.
ಹುಡುಗರು ಕೊಡ್ತಾರೆ. ಹ್ಮ್ ಹ್ಮ್ ಭಿನ್ನ ಆಗ್ಬಾರ್ದು ಅಂತೇಳಿ ಭಿನ್ನ ಆದ್ರೂ.
ಹಾ ಭಿನ್ನ ಆಗ್ಬಾರ್ದತ್ತ ವರ್ಷತನ ಇವ್ತ್ರನ್ ಕಾದಿಡ್ತಾರ್ರಿ ಅವ್ರು.
ಹಾ ಹಾ
ಆ ವರ್ಷದ್ದು ತೆಗದ ಇವ್ತ್ರನ್ ಮತ್ ಹೊಸಾವಲ್ಲಿ ಮ್ಯಾಗ ಇಡ್ತಾರು, ವರ್ಷದ್ದು ತೆಗದ್ ತೆಳಗ್ ಇಡ್ತಾರ.
ಹಾ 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 ಮಕ್ಕಳಿಗೆ ಆಡ್ಲಿ, ಅವ್ರು ಮತ್ತೆ ಒಕ್ಕಲ್ತನ ಮಾಡ್ಲಿ ಅಂತೇಳಿ ಅದು ಮಾಡಿರ್ಬೇಕು ಹಿರಿಯರು.
ಹ್ಮ್ ಮಣ್ಣು ಪೂಜೆ ಮಾಡಿದ್ರ ಹೊಣ್ಣ ಪೂಜೆ ಮಾಡ್ದಂಗತ್ ಒಂದ್ ನೇಮ್ ಐತ್ರಿ.
ಹಾ ಹಾ ಇದ್ರದ್ದು ಹಾಡೋದು ಏನು ಬರ್ತಿರ್ಬೇಕ್ರಲ್ಲ ನಿಮ್ಗೆ? ಒಂದ್ ಸಣ್ಣ ಒಂದ್ ಸಾಲರಿ ಹಾಡ್ರಿ ನಮ್ಗೆ, ಯಾಕಂದ್ರೆ ಮುಣುಗ್ಲಾಡ್ತಾವ್ರ ಹಾಡ ಹಾಡೋರು ಇದೀಗ.
ಹಾಡ ಏನ್ರಿ ನಾವು ಭಾಳ ದಿನ ಆತ್ರ ಬಿಟ್ಟೇವ್ ಹಾಡ. ನಾವು ಈ ದಗದ ಬಿಡನ ಹಾಡೋದ ಬಿಟ್ಟೇವ್ರಿ.
ಒಂದ್ ಸಾಲ ಹೇಳ್ರಿ ಸಾಕು ನಮ್ಗ. ಮಣ್ಣಿನ ಮ್ಯಾಗಿಂದ ಎತ್ತಿನ ಮ್ಯಾಗಿಂದ ರೀ.
ಓಂಕಾರ ಮಣ್ಣನಾಕಿ ನಿರಂಕಾರ ನೀರ್ ಹೊಡೆದು ಹದ ಮಾಡಿ ತುಳದಾನ ಕೆಸರ. ಓಂಕಾರ ಮಣ್ಣಾಕಿ ನೀರ್ ನಿರಂಕಾರ ನೀರ್ ಹಿಡಿದು ಹದ ಹದ ಮಾಡಿ ತುಳದಾನ ಕೆಸರ. ಹದ ಮಾಡಿ ತುಳದಾನ ಕೆಸರ, ಕುಂಬಾರಂದುಳದಿಲ್ಲ ಕಸರ, ಕುಂಬಾರಂದುಳದಿಲ್ಲ ಕಸರ. ಹಾಡ ಹಾಡಿದ್ರ ದ್ವಾಡ ಭಾಳ ಐತ್ರಿ ಅದು.
ಹೌದೌದು ನೋಡಿ, ಹದ ಮಾಡಿ ಇಷ್ಟೆಲ್ಲ ಮಾಡಿರ್ನು ಅವನಲ್ಲಿ ಶಕ್ತಿ ಉಳಿಲಿಲ್ಲ ಅಂತೇಳಿ
ಹಾ ಹಾ ಅದ ಅಟ್ ಹದ ಮಾಡಿ ತುಳ್ದಾಗ ಇವು ದಂಧೆ ಬರ್ತಾವ್ರಿ.
ಹಾ ಬರ್ತಾವು. ಅಷ್ಟೆಲ್ಲ ಮಾಡಿರ್ನು ಅವನಲ್ಲಿ ಏನು ಕಸರು ಉಳಿಲಿಲ್ಲ, ಅದ್ರ ತಕ್ಕ ಪ ಪ್ರತಿಫಲ ಸಿಗವಲ್ದು ಅಂತೇಳಿ ತಮ್ಮ ಬೇಸರವನ್ನ ಈ ಜನಪದ ರೂಪದಲ್ಲಿ ಹಾಡ್ತಾ ಇದ್ರು.
ಹ್ಮ್ ಕಸರು ಉಳಿಯಂಗಿಲ್ರಿ. ಹ್ಮ್ ಹ್ಮ್
ಇನ್ನೂ ಬಹಳಷ್ಟಿವೆ, ಯಾಕಂದ್ರೆ ಆ ಹಿನ್ನೆಲೆ ಹಾಡೋರು ಇದ್ರನ್ನ ಇಲ್ಲದಕ್ಕಾಗಿ ಹಾ ಯಾಕಂದ್ರೆ ದೊಡ್ಡ ದೊಡ್ಡ ಹಾಡುಗಳಿವೆ.
ಇಲ್ರಿ, ಅವು ದನಿನೂ ನಮಗ ಸಾಲಂಗಿಲ್ರಿ ಒಮ್ಮೆ ಹಾಡ್ಲಾತಾನ. ಹಾ, ದಾಡ್ದೈತ್ರಿ ಅದ್ ಹಾಡ.
ಮತ್ತೆ ನಿಮ್ಗೆ ಅಂದ್ರೆ ಯಾವ ಒಂದಿಷ್ಟು ನಿಯಮಗಳನ್ನ ಹಿರಿಯರು ಹಾಕೊಟ್ರು, ಇಂಥ ಮನೆಗಳಿಗೆ ಆ ಇಂಥವು ಎತ್ತುಗಳು ಕೊಡ್ಬೇಕು, ಸಣ್ಣ ಇಷ್ಟು ಕೊಡ್ಬೇಕು ಅನ್ನೋದು ನಿಮ್ಗೆಲ್ಲ ತೋರಿಸ್ತೀನಿ.
ಹ್ಮ್ ಹ್ಮ್
ಈಗ ಗೌಡ್ರ ಮನೆಗೆ ಅಂದ್ರೆ ನಿಯಮಬದ್ಧವಾಗಿ ಹಾಕೊಟ್ರು, ಅವು ಯಾವ ತರ ಇರ್ತಾವ ನಿಮ್ಗೆ ಒಳಗೆ ತೋರಿಸ್ತಾರೆ ನಮ್ಗೆ.
ಹ್ಮ್.
ಬನ್ನಿ ಸರ್, ತೋರಿಸ್ತಾರೆ. ಇದು ಕಂಟ್ಲತ್ ಅಂದ್ರೆ ಏನು ಮತ್ತ?
ಹಾ ರೀ. ಇದು ದೊಡ್ಡ ಮನೆತನಕ ಐದು ಹನ್ನೊಂದು ಏಳು ಎತ್ತ ಕಟ್ಟಿರ್ತಾರೆ ಅವ್ರ ಮ ಪರಂಪರೆ ಏನ್ರಿ.
ಹಾ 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 ಅವ್ರ ಮನಿ ಹಾ ಹಾ
ಒಂದ್ ಎಕ್ಸ್ಟ್ರಾ ಇಟ್ಟಿರ್ತಿದ್ರು, ಒಂದ್ ಎತ್ತಿಗೆ ಏನ ಆದ್ರೂನು ಅದನ್ನ ಒಯ್ಬೇಕು.
ಅದನ್ನು ಹೋಗಿ
ಆ ಬಿತ್ತಾನೆ ಏನ ಇರ್ಲಿ, ಒಂದ್ ಎತ್ತಿಗೆ ಏನಾದ್ರು ಒಂದ್ ಎತ್ತು ಬರ್ಬೇಕಂತ ಇಟ್ಟಿದ್ರು.
ಹಾ ಹಾ ಅದಕ್ಕೆ ಅದಕ್ಕೆ ಒಂದ್ ಎತ್ತ
ಒಂದ್ ಎತ್ತ ಕಂಟ್ಲೆ ಎತ್ತ ಹೇಳಿ ತಗೋತಾರ್ರಿ ಅವ್ರು.
ಹಾ ಮೊನ್ನೆ ಹಾ ಹಾ ಹ್ಮ್.
ಸರಿ ತಗೋಲ್ಲ, ಒಂದ್ ಎಕ್ಸ್ಟ್ರಾ ತಗೋತಾರ್ರಿ. ಎರಡು ದೊಡ್ಡ ಕೊಡ್ತೀವ್ರಿ.
ಹಾ ಯಾ- ಹಾ ಹಾ
ಇವೇನ್ ಬರ್ಲಿ ಎರಡು, ಇವ್ ಎರಡು ದೊಡ್ಡ ಕೊಡ್ತೀವ್ರಿ ಅಂತ ಅದ್ರ ಸಂಗಟ ಇವ್ ಎರಡು ಕೊಡ್ತೀವಿ.
ಹಾ ಹಾ ನಾಲ್ಕು ಅದೊಂದು ಎಷ್ಟು?
ಎಕ್ಸ್ಟ್ರಾ ಒಂದ್ ಕಂಟ್ಲೆ ಎತ್ತ ಒಂದ್ ಕೊಡ್ತೀವ್ರಿ ಅದು.
ಅಂದ್ರೆ ಅದಕ್ಕೆ ಏನು ವ್ಯವಸ್ಥೆ ಮಾಡಿರಲ್ಲ?
ಅದಕ್ಕೆ ವ್ಯವಸ್ಥೆ ಇಲ್ರಿ, ಅದು ಎಕ್ಸ್ಟ್ರಾ ಎತ್ರಿ ಬರೀ ಅದು.
ಅದಕ್ಕೇನ್ ಡಿಸೈನ್ ಗಿಸೈನ್ ಏನು ಇಲ್ಲ.
ಏನಿಲ್ರಿ ಅದು, ಅದೊಂದ್ ಅದು ಚಾರ್ಜಕ್ ಇರಬೇಕ್ರಿ ಅದು.
ಅಂದ್ರೆ ಏನೇನೋ ಏನೇನ್ ಕೊಡ್ತಾರೆ ನಿಮಗ ಇದರಿಂದ?
ನಮಗ್ ಕಾಳ್ರಿ ಹೊಲ್ದಾಗ ಬೆಳೆದಂತ ಎಲ್ಲಾ ಕಾಳು ಕೊಡ್ತಾರ, ಹಾಕ್ದಾರ ಮನಿಗೆ.
ಕಾಯಿ ಕೊಡ್ತಾರ. ನೀವು ಹಕ್ಕದಾರ ನಂಗ. ಹಾ, ಆ ಮನಿಗೇನ ಕೊಡ್ಬೇಕಾಗಿತ್ತು ಮೊನ್ನೆ.
ಹಾ, ಈಗ ಏನ ಇವ್ರು ಹೇಳುವುದು ಬರ್ತಾರಲ್ಲ ಹಂಗಿದ್ದಂಗ್ರಿ ನಾವು
ಹಾ, ನೀವು ಹಕ್ಕದಾರ ಪಾಲ್ದಾರ.
ಹಾಕದಾರ. ಏನ್ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಿಡ್ಕೊಂಡ್ ಎಲ್ಲಾನು ನಮಗ್ ಕೊಡ್ಬೇಕ.
ಕಾಯಿಪಲ್ಲೆ ಬರ್ಲಿ ಏನೋ ಬರ್ಲಿ.
ಏನ ಬನ್ರಿ, ಹಾಕಿದ ಶೇಂಗಾ ಇರ್ಲಿ, ಜ್ವಾಳ ಇರ್ಲಿ, ಕಡ್ಲಿ ಇರ್ಲಿ, ಇತ್ಯಾದಿ ಕಾಳು ಅಷ್ಟುನು ಬರ್ತಾವ್ರಿ ನಮ್ಗ್.
ಅದಕ್ಕೆ ಹಾ, ಬರ್ತಾವ. ಅದರಿಂದ ನಮ್ದು ನೋಡೋದು
ಅದ್ರದಿಂದ ನಮ್ ಸಂಸಾರ ರೀ. ಇದೊಂದ್ ಹದಿನೈದ್ ದಿನ ಮಾಡಿದ್ವಿ ಅಂದ್ರ ಒಂದ್ ವರ್ಷ ತನ ಮುಂದಿನ ಕಾರುಣ್ಯ ತನ ಕಾಳು ಬರ್ತಾವ್ರಿ.
ಕಾಳು ಬರ್ತಾವ.
ಅಲ್ಲಿ ತನ ತಿಂತೀವು, ಖುಷಿ ಐತ್ರಿ.
ಹಾ, ಖುಷಿ ಐತ್ರಿ ನಿಮ್ಗೆ ಅದು? ಹಾ.
ಈಗ ಒಂದ್ ಸ್ವಲ್ಪ ತೊಗರಿ ಅದು ಹಾಕಾಕತ್ತಾರ, ನಮಗ ಕಾಳ್ ಕಮ್ಮಿ ಆಗೇತ್ರಿ.
ಕಮ್ಮಿ ಇಷ್ಟ. ಆದ್ರೂ ರಾಶಿ ಮಾಡೋ ಟೈಮ್ದಾಗ
ರಾಶಿ ಮಾಡಾಕ ಅದ ಅದು ನಮಗ್ ಬರಂಗಿಲ್ರಿ.
ಹಾ ಹಾ
ಆ, ಈಗ ಏನ್ ಮನಿ ತಿನ್ನುವಂತ ಕಾಳ ಅಷ್ಟ ನಮ್ಮ ಮನಿಗ್ ಬರುದ್ರಿ.
ಜೋಳ ಗೋಧಿ.
ಹಾ, ಜ್ವಾಳ ಗೋಧಿ ಗೊಂಜಾಳ್ರಿ ಇಷ್ಟೆಲ್ಲ ಬರ್ತಾವ್ರಿ.
ಆಗುದು ಇದೇನ್ರಿ ಇದು?
ಇವು ತೆಳಗಿನ ಗೆಜ್ಜೆ ರೀ
ಹಾ.
ಇವು.
ಹೆಜ್ಜೆ ಸರ ಕೊಳ್ಳಿಗೆ ಏನೋ ಕಟ್ಟಿದ್ರ ಆ ಥರ ಮಾಡ.
ಹಾ, ಆ ಥರ ಅವು ಏನು ರೆಡಿಮೇಡ್ ಸಿಗ್ತಾವ್ರಲ್ಲ, ಆ ಥರ ನಾವು ಮನ್ಯಾಗ ರೆಡಿ ಮಾಡ್ತೀವಿ ರೀ.
ಹಾ. ಹಾ. ಅಂದ್ರೆ ಎಷ್ಟು ಕುಟುಂಬ ನೀವು ಮಾಡ್ತೀರಿ ಇದನ್ನ?
ಅವು ನಮಗೆ ಇಂತಿಷ್ಟು ಮನಿ ಅಂತೇಳಿ ಅದಾವೆ ರೀ.
ಹಾ.
ಅಂದ್ರೆ ನಮ್ಮಲ್ಲಿ ಕುಂಬಾರ ಅಂದ್ರೆ ಎಲ್ಲರೂ ಒಂದ್ ಸ್ವಲ್ಪ ಸ್ವಲ್ಪ ಮನಿ ಅದಾವೆ ರೀ.
ಹಾ, ಎಷ್ಟು ಮನಿ?
ಆಗೋದು ಇದೇನ್ರಿ ಇದು?
ಇವು ತೆಳಗಿನ ಗೆಜ್ಜಿ ರೀ
ಹಾಂ, ಹೆಜ್ಜೆ ಸರ ಕೊಳ್ಳಿಗೆ ಏನೋ ಕಟ್ಟಿದ್ರ ಆ ಥರ ಮಾಡ.
ಇವು. ಹಾಂ, ಆ ಥರ ಅವು ಏನು ರೆಡಿಮೇಡ್ ಸಿಗ್ತಾವ್ರಲ್ಲ, ಆ ಥರ ನಾವು ಮನ್ಯಾಗ ರೆಡಿ ಮಾಡ್ತೀವಿ ರೀ.
ಹಾಂ ಹಾಂ. ಅಂದ್ರೆ ಎಷ್ಟು ಕುಟುಂಬ ನೀವು ಮಾಡ್ತೀರಿ ಇದನ್ನ?
ಅವು ನಮಗೆ ಇಂತಿಷ್ಟು ಮನೆ ಅಂತೇಳಿ ಅದಾವೆ ರೀ.
ಹಾಂ
ಅಂದ್ರೆ ನಮ್ಮಲ್ಲಿ ಕುಂಬಾರ ಅಂದ್ರೆ ಎಲ್ಲರೂ ಒಂದ್ ಸ್ವಲ್ಪ ಸ್ವಲ್ಪ ಮನೆ ಅದಾವೆ ರೀ.
ಹಾಂ. ಎಷ್ಟು ಮನೆಗೆ ನೀವು ಕೊಡ್ಬೇಕು?
ಹಾಂ, ನಾವು ಕೊಡುದ್ರಿ, ಬೇರೆದವ್ರು ಕೊಡಲ್ರಿ ಅಲ್ಲಿ.
ಹಾಂ.
ಯಾವಾಗಿದ್ರು ನಾವು ಮಾಡಿ ಕೊಡ್ಬೇಕ್ರಿ ಅವ್ರು.
ಮತ್ತು ಇವೇನು ಸಣ್ಣ ದೊಡ್ಡ ಅದಾವ್ರಲ್ಲ ಏನು ಇವು?
ಸಣ್ಣ ದೊಡ್ಡ ಮಾಡಿದೀವಿ ರೀ ಹತ್ರನ.
ಹಾಂ. ಅಂದ್ರೆ ಈ ದೊಡ್ಡ,
ಅಂದ್ರೆ ಅವ್ರವ್ರ ಮನಿ ತಕ್ಕಂಗೆ ಕೊಡ್ಬೇಕ್ರಿ.
ಹಾಂ ಹಾಂ, ದೊಡ್ಡ ಮನೆಗೆ ಮತ್ತು ಗೌಡ್ರ ಮನೆಗೆ.
ಹಾಂ ಹಾಂ ಹಾಂ
ಹಾಂ. ಅವ್ರು ಯಾರು ಜಾಸ್ತಿ ಇದು ಮಾಡ್ತಾರ ಅದ ಅಂದ್ರೆ ಅವು ಚಾರ್ಜ್ ಅಂತೇಳಿ ಏನು ಇರ್ತಾವಲ್ಲ.
ಹಾಂ ರೀ. ಚಾರ್ಜಸ್ ಪ್ರಕಾರ ಇವ್ರು ಮಾಡಿ ಕೊಡೋದಾಗ್ತದ್ರಿ.
ಹಾಂ. ಇವೇನಾರ ಹೇಳ್ರಲ್ಲ, ಇವು ಏನು
ಅವು ಬಾಯಿಗೆ ಮಗಾಡ್ರಿ, ಮ್ಯಾಗ ಅವು ಇದನ್ರಿ, ಇವು ಗೊಂಡೆ ಅದು ಇಲ್ಲೆಲ್ಲ ಮತ್ತೆ ಇದನ್ ಮಾಡೀವ್ರಿ.
ಕೈ ಮಾಡಿ ಇದೇನ? ಹಾಂ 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 ಹಾಂ
ಯಾಕ ಮುತ್ತು ಹಾಕಿದಾರ ಮ್ಯಾಗ ಇವು ನಿಂಬಿಕಾಯಿ ರೀ, ಮಣ್ಣಿಲ್ಲಿ ರೆಡಿ ಮಾಡಿದ್ದು.
ಹಾಂ ಹಾಂ ಹಾಂ
ಸೈಡ್ ಇವೆಲ್ಲ ಗೆಜ್ಜಿ ಸರ ಬಡಗಿ ಏಕಪೂರ್ವ ಅದಾವ್ರಲ್ಲ ಮೂರು ಲೈನ್.
ಹಾಂ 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 ಹಾಂ. ಅಂದ್ರೆ ಎಷ್ಟು ಮನೆತನ ಅದಾವ್ರಿ ನಿಮ್ಮ ಇಲ್ಲಿ?
ಒಂದು ಇಪ್ಪತ್ತು ಮನೆ ಅದಾವ್ರಲ್ಲ ಕುಂಬಾರ.
ಹಾಂ, ಇಪ್ಪತ್ತು ಮನೆತನ. ಎಲ್ಲಾರು ಎಲ್ಲಾರು ಮಾಡ್ತೀರೇನ್ರಿ ಏನಿಲ್ಲ?
ಎಲ್ಲಾರು ಮಾಡ್ತಿರು. ಒಂದು ಎರಡು ಮೂರು ಮನಿ ಅಟ್ಟ ಇಲ್ರಿ, ಉಳ್ಕಿದವ್ರು ಎಲ್ಲಾರು ಮಾಡ್ತಾರೆ.
ಹಾಂ ಹಾಂ. ಅಂದ್ರೆ ಇದು ಮಣ್ಣೆತ್ತಿನ ಅಮಾಸಿಗೆ ಕೊಡ್ತಿರೋ ಅಥವಾ ಏನು ಕಾರ್?
ಹುಣ್ಣಿಮೆ ರೀ ಅದು, ಮಣ್ಣೆತ್ತನ ಹುಣ್ಣಿಮೆ ಬರ್ತೈತಿರಲ್ಲ ಇದು, ನಾಳೆ ಕಾರುಣ್ಯ ಅಂತೇಳಿ.
ಹಾಂ ಹಾಂ ಹಾಂ. ಕಾರೂಣಿಗೆ ಅಂದ್ರೆ ಎಲ್ಲಾರು ಪೂಜೆ ಮಾಡ್ಲಿ.
ಹಾ, ಎಲ್ಲಾರು ಪೂಜೆ ಮಾಡ್ಲಕ್ಕ
ಹಾಂ. ಆದ್ರೆ ಎತ್ತಿಲ್ಲವ್ರ ಮನೆಯವರು ಇದು.
ಎಲ್ಲಾ ಪ್ರತಿಯೊಬ್ಬರು ತಗೋತಾರ್ರಿ ಸರ್.
ಹಾಂ
ನಮ್ಮಲ್ಲಿ ಇಲ್ಲಿ ಒಳಗ ಕೆಲವೊಂದು ಮುಸ್ಲಿಮ್ಸ್ ಮನಿ ಅಂತ ಐತೈತ, ಅವರು ತಗೋತಾರ ಪೂಜೆ.
ಹಾಂ ಹಾಂ. ಪೂಜೆ ಅಂದ್ರೆ ಎತ್ತಿನ ಮ್ಯಾಗ ಯಾರು ಇದು ಅದಾರ ಹೊಲದ ಮ್ಯಾಗ?
ಹಾ, ಅವೆಲ್ಲ ತಳ ಹಿಡ್ಕೊಂಡು ಏನ್ ಬಂದಾರಲ್ಲ ಅವ್ರ ಸಹಿತ ಕಂಪಲ್ಸರಿ ತಗೋತಾರ.
ಹಾಂ ಹಾಂ. ಇದಾಗನ ಮತ್ತೇನ್ ಮಾಡ್ತೀರಿ ನೀವು ಮತ್ತೆ?
ಮತ್ತ ಇನ್ ಗುಳ್ಳೋ ಬರ್ತೈತಿರ್ಲ, ಗುಳ್ಳೋಳ ಒಂದ್ ಇಬ್ರ ಮಾಡ್ತಾರ್ರಿ, ಉಳ್ಕಿದವ್ರ ಯಾರು ಮಾಡಂಗಿಲ್ಲ.
ಹಾಂ ಹಾಂ ಹಾಂ
ಇಂತ ಮುಂದ್ ಹೋಗಿ ಸೀಗಿ ಹುಣ್ಣಿಮೆ ಅಂತೇಳಿ ಬರ್ತೈತಿರ್ಲ, ಚರ್ಗಾ ಚಲೋ ಟೈಮ್ ಅವಾಗೂ ಸೀಗನ್ ತಯಾರು ಮಾಡ್ತಾರ್ರಿ.
ಹಾಂ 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 ಹಾಂ
ಅವರು ಒಂದ್ ಎರಡು ಮಣ್ತನದವ್ರು ಮಾಡ್ತಾರು.
ಹಾಂ ಹಾಂ
ಇವು ಒಟ್ಟು ಮಣ್ತನದವ್ರು ಮಾಡೋದೇನೈತಿ, ಇದನ್ನ ಇದನ್ನ ಒಂದರಿ ಮಣ್ಣೆತ್ತಿನ ಇದೇನ್ ಅಮಾಸಿ ಬರ್ತೈತಿ ಹುಣ್ಣಿಮೆಗೆ, ಕಾರು ಹುಣ್ಣಿಮೆಗೆ ಇದನ್ನ ಮಣ್ಣೆತ್ತಿನ ಎತ್ತ ಮಾಡಿ ಎಲ್ಲಾರು ವಿಶೇಷವಾಗಿ ಕೊಡುವುದು.
ಹಾಂ. ಇದನ್ನ ಎಲ್ಲಾರು ಮಾಡೋರು ಎಲ್ಲ. ಹಾಂ ಹಾಂ. ಕಾರೂಣಿಗೆ ಏನೈತಿ ಎಲ್ಲಾರು. ಹಾಂ ಹಾಂ.
ಮತ್ತೇನ್ ಮಾಡ್ತೀರಿ ನೀವು ಇದು?
ಇದು ಮುಗ್ದಿಂದ ನಮ್ಮದು ಹೊಲ ಅದಾವ್ರಿ, ದ್ರಾಕ್ಷಿ ನಿಂಬಿ ಹಾ ಇವು ಬೆಳಿತೀವ್ರಿ.
ಹಾ ಹಾ ಇದನ್ನ ಮಾಡ್ತೀರಿ. ಹಾ, ಅಂದ್ರೆ ಎಷ್ಟು ಮನಿ ನಿಮ್ಗ ಹಂಚಿಕೆ ಅದ ಕೊಟ್ಟಾರ್ರಿ?
ಒಂದು ಮೂವತ್ತು ಮನೆ ಇದಾವ್ರಿ ನಮಗ.
ಹಾ ಹಾ ಮೂವತ್ತು ಮನಿಗೆಲ್ಲ ನೀವು ವರ್ಷ ಕೊಡಬೇಕು ಅದು.
ವರ್ಷ ಕೊಡಬೇಕು.
ಹಾ
ಮತ್ತೆ ಯಾರ್ರಿ ಈಗ ನಮಗ್ ಕೊಡ್ರಿಪ್ಪ ಅಂದ್ರ ಅಲ್ಲಿ ಕೊಡ್ಬೇಕ್ರಿ.
ಹಾ ಹಾ ಹೌದು.
ಯಾರು ಕೊಡ್ತೀರಾ ಇಲ್ರಿ ಅವ್ರಿ ಅಂತಲ್ಲಿ ಕೊಡ್ತೀವ್ರಿ.
ಹಾ
ವಿಶೇಷ ರೀ ಆಟ್ ಮನಿಗೆರೆ ನಾವು ಮಾಡಿ ಕೊಡಬೇಕ್ರಿ.
ಮಾಡೇ ಕೊಡಬೇಕು.
ಹಾ
ಈಗ ಮತ್ತೇನು ತಯಾರ ಮಾಡ್ಬೇಕಂದ್ರ ಈಗ ಕೆಲವೊಂದ್ ಜನ ನೌಕರಿಗೆ ಹೋಗ್ಯಾರ ಈಗ.
ಹಾ
ಈಗ ಮತ್ತೇನ್ ಮನೆಯವ್ರು ಈಗ ಯಾಕಂದ್ರ ಕುಂಬಾರಿ ಕಲೆ ಉಳಿಬೇಕಾದ್ರ ಮತ್ತೆ ಹೆಂಗ್ ಏನ್ ಮಾಡ್ಬೇಕ್ರಿ ಈಗ?
ಕುಂಬಾರಿಕೆ ಹಂಗ ಮುಂದ್ ಉಳಿಬೇಕಂದ್ರ ಇಲ್ಲಿ ರಾಯಬಾಗದೊಳಗ ಇಲ್ಲಿ ಚಿಕ್ಕೋಡಿದ್ರೊಳಗ್ರಿ ಒಂದು ಅದ್ರ ಬಗ್ಗೆ ನಾವು ಸಾಲಿ ಮಾಡ್ಯಾರ್ರಿ.
ಹಾ ಹಾ ಹಾ
ಅಲ್ಲಿ ಯಾರು ಕಲಿಬಹುದು ಇದ್ರ ಅವ್ರು ಯಾರು ಆಸಕ್ತಿ ಇದ್ದವ್ರು ಹೋಗಿ ಕಲಿಬೇಕ್ರಿ.
ಹಾ
ಮತ್ತ ಗೋರ್ಮೆಂಟ್ನು ಅದಕ್ಕೇನು ಸವಲತ್ತು ಕೊಡಂಗ ಐತ್ರಿ ಈಗ.
ಹಾ ಅದ್ರ ಉಪಯೋಗ.
ವಿಶೇಷವಾಗಿ ಅವು ಸಣ್ಣ ತಿಗರಿ ಬರ್ತಾರ ಮಿಷನ್ ಮ್ಯಾಗ, ಆ ತಿಗರಿನೂ ಸದ್ಯಕ್ಕೆ ಈಗ ಯಾರ ಕೆಲವೊಬ್ರು ಮಾಡವ್ರು ತಂದಾರ್ರಿ ಈಗ.
ಹಾ ಹಾ ತೊಗೊಂಡ್ ಬಂದಿದ್ದಾರೆ.
ಹಾ
ಹಾ ಹಾ ಅದ್ರ ಮ್ಯಾಗ ಟ್ರೈನಿಂಗ್ ತೊಗೊಂಡು ಬಂದ ಮಾಡಿ.
ಹಾ ಅಲ್ಲಿ ಹೋಗಿ ಟ್ರೈನಿಂಗ್ ಮಾಡ್ಕೋಬೇಕ್ರಿ.
ಹಾ
ಮಾಡ್ಕೊಂಡ್ ಕೇಸಿಂದ ಮಾಡವ್ರ ಇದ್ರಂದ್ರ ಮುಂದ್ ಮಾಡ್ಕೊಳ್ಳೋರ್ಗೆ ಅನುಕೂಲ ಐತ್ರಿ ಅದ.
ಹಾ ಉಪಯೋಗ ಐತಿ, ಈ ಸರ್ಕಾರದ ಲಾಭ ತಗೋಬೇಕಾರೆ ಎಲ್ಲ.
ಹಾ ತಗೋಬೇಕ್ರಿ ಸರ್ಕಾರದ.
ಹಾ
ಮತ್ ಬರೇ ಐತೆ ಸುಮ್ಮ ಕೂತ್ರೆ ಹೆಂಗ್ ಕೊಡ್ಬೇಕ್ರಿ ಅವ.
ಹಾ ಕೆಲವೊಂದು ಕೈ ಮ್ಯಾಗ ಮಾಡೋದವು, ಕೆಲವೊಂದು ತಿಗರಿ ಮಾಡೋದು.
ಹಾ ತಿಗರಿ ಮ್ಯಾಗ ಹೆಚ್ಚು ವಿಶೇಷ ತಿಗರಿ ಮ್ಯಾಗ ಮಾಡಿದ್ರ ಭಾರಿ ಅನುಕೂಲ ರೀ.
ಹಾ ಇವಂತ್ರು ಮಾಡ್ಲಕ್ ಆಗಂಗಿಲ್ಲ, ಯಾಕಂದ್ರೆ ಕೈಲಿಂದ ಮಾಡ್ಬೇಕಾಗತ್ತೆ.
ಇವು ಆಗಂಗಿಲ್ರಿ.
ಹಾ
ಇದು ಆಗ್ತೈತ್ರಿ. ಇದು ಹಂಗ ಇನ್ನೊಂದ್ ಇದನ್ನ ಬರ್ತೈತ್ರಿಲ್ಲ, ಇದೇನ ಗಣಪತಿ ಮಾಡ್ತಾರಲ್ಲ ಆ ತರ ಮಣ್ಣು ತಗೊಂಡ್ ಅದನ್ನ ರೆಡಿಮೇಡ್ ತಯಾರು ಮಾಡ್ಬೇಕಾಗ್ತೈತ್ರಿ.
ಹಾ ಹಾ ಮಾಡ್ಬೇಕಾಗತ್ತೆ.
ಅಂದ್ರ ಅದಕ್ಕ ಈಗ ನಾವ್ ಮನಿಗ್ ಹೋದ್ ಕೊಡ್ತಿರ್ತೇವ್ರಿ ನಾವು ಇವ್ ಮಣ್ಣೆತ್ತ ಮಾಡಿ ಅವು ರೊಕ್ಕದಂಗ ಕೊಡ್ಬೇಕಾಗ್ತೈತ್ರಿ.
ಹೌದು. ಹಾ ಹೌದು.
ಇದನ್ನ ಮಣ್ಣೆತ್ತ ಮಾಡಿ ನಾವ್ ಹೋದ ಅಲ್ಲಿ ಉಡಕಿ ಹಾಕ್ದಾರ ಕಾಳು ಏನ್ರಿ ಹೊಸ ಅದನ್ನ ಹಾಕಿರ ನಮಗ್ ಪೋರ್ಟ್ ಆಗಂಗಿಲ್ರಿ ಅದು.
ಹಾ ಅಂದ್ರೆ ವರ್ಷಕ್ಕೆ ಬೆಳೆದಿದ್ದ ಕರೆಕ್ಟ್ ಆಗಿಲ್ಲ.
ಯಾಕಂದ್ರ ಹೊಟ್ಟೆ ತುಂಬಂಗಿಲ್ಲ ಅದ.
ಹಾ ಇದೇನು ಮೊದ್ಲೇಡೋದು ಏನು ಹಿರಿಯರು ಮಾಡ್ಕೊಂತ ಬಂದ್ರ.
ಹಾ ಇದು ಮೊದಲೇ ಹಿಡಿದು ಮಾಡ್ಕೊತ ಬಂದಾರ್ರಿ, ಇದನ್ನ ಮಾಡಿ ಮಾಡಿ ನಾವ್ ಕೊಡ್ತೀವ್ರಿ.
ಹಾ ಉಳಿಬೇಕು ಯಾವತ್ತು.
ಹಾ ಉಳಿಬೇಕ್ರಲ್ಲ ಇದು. ಯಾಕಂದ್ರ ಜೀವಂತ ದನ ಕಟ್ಟೋದಂತೂ ಕಠಿಣ ಐತ್ರಿ ಈಗ.
ಕಠಿಣ ಹಾ ಕಠಿಣ ಐತಿ,
ಸುಮ್ ವರ್ಷಕ್ಕೆ ಒಂದ್ ಟೈಮ್ ಇದರ್ರಿ.
ಗುರ್ತು ಉಳಿಲಿ ಅಂತೇಳಿ.
ಹಾ ರೀ ಮಣ್ಣೆತ್ತ ಅದಾವ ಹಂಗಾರೆ ಬೇಕ್ರಲ್ಲ ಒಟ್ಟ ಮುಂದಿನ ಪೀಳಿಗೆಗೆ
ಹೌದು. ಹಾ
ವಿಶೇಷ ಇದಾರಿ ಮತ್ತೇನೀಗ.
ಹೌದು.
ಇಲ್ಲ ಯಾವ
ತೋರ್ಸೋದ್ರ ಇದ್ರ ಎತ್ತ ಗೆಜ್ಜೆ ಎತ್ತ ಹಿಂಗ್ ಹೊಡ್ಕೊಂಡ್.
ಎಲ್ಲಿದಾರ ಅದ ಹಿಂದ್ಗಡೆ ಇದು ಮಾಡ್ತೀವಿ.
ಭಾರಿ ಹಾಕೋದು.